Hi, welcome back to my channel. Full video ನೋಡಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೊಟ್ಟಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೊಡಿ, ಲೈಕ್ ಮಾಡಿ. ನಾವು ಹಾಸನದಿಂದ ಬೇಲೂರು ಮಾರ್ಗವಾಗಿ ಹೊರಟಿದ್ದೇವೆ. ಹಾಸನ ಜಿಲ್ಲೆಯ ಗಡಿ ಭಾಗದಲ್ಲಿ ಹಲ್ಮಿಡಿ ಗ್ರಾಮ ಇದೆ. ಇದು ಇತಿಹಾಸ ಪ್ರಸಿದ್ಧ ಕನ್ನಡದ ಮೊಟ್ಟ ಮೊದಲ ಶಾಸನ ಇರುವ ಗ್ರಾಮ. ಇದರ ನಂತರ ಚಿಕ್ಕಮಗಳೂರು ಜಿಲ್ಲೆ ಪ್ರಾರಂಭವಾಗುತ್ತದೆ. ಇಲ್ಲಿಂದ 10 ಕಿಲೋಮೀಟರ್ ಚಿಕ್ಕಮಗಳೂರು ಜಿಲ್ಲೆ ಮುಗುಳುವಳ್ಳಿ ಗ್ರಾಮದ ಶಕ್ತಿ ದೇವತೆ ಗೌರಮ್ಮನನ್ನು ನೋಡಲು ಹೋಗುತ್ತೇವೆ. ಮುಗುಳುವಳ್ಳಿ ತಲುಪಿದ್ವಿ. ಈ ದೇವಿಯ ಪ್ರತಿಷ್ಠಾಪನೆ ಮಾಡಿದ 33 ದಿನಗಳು ಪ್ರತಿದಿನ ಪೂಜೆ, ಅನ್ನದಾಸೋಹ ನಡೆಯುತ್ತದೆ. 2 ದಿನಗಳಿಗೊಮ್ಮೆ ಬಂಗಾರ ಸೇವೆ ಮಾಡುತ್ತಾರೆ. ಮಡ್ಲಕ್ಕಿ ಪ್ರಸಾದವನ್ನು ನೀಡುತ್ತಾರೆ. ಹೆಣ್ಣು ಮಕ್ಕಳು ತವರ ಮನೆಗೆ ಬರುವಾಗ ಖುಷಿಯಾಗಿ ಬರುತ್ತಾರೆ, ಹಾಗೆ ವಾಪಸ್ ಹೋಗುವಾಗ ದುಃಖ ಪಡುತ್ತಾರೆ. ಹಾಗೆಯೇ ಗೌರಮ್ಮ ವಿಸರ್ಜನೆ ವೇಳೆಗೆ ಕಣ್ಣೀರು ಹಾಕ್ತಾಳೆ ಅನ್ನೋದು ಹಿರಿಯರ ಮಾತು. 33ನೇ ದಿನ ವಿಜೃಂಭಣೆಯಿಂದ ಜಾತ್ರೆ ಮಾಡಿ ವಿಸರ್ಜನೆ ಮಾಡುತ್ತಾರೆ.
ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರೆ ದಯ ತೋರೆ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರೆ ದಯ ತೋರೆ. ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಜನಮನದಿ ತುಂಬಿ ಬಾ ನವಮಂದಹಾಸ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರೆ ದಯ ತೋರೆ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರೆ ದಯ ತೋರೆ. ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಶುಕ್ರ ಮಂಗಳವಾರ ನೀ ಬರುವೆ ಗೊತ್ತು. ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ.
ಇದು ವಿಸರ್ಜನೆ ದೃಶ್ಯ.
ಅನ್ನುತ್ತಾಳೆ ಶಿವನಿಗೆ ಗೌರಿ, ಮೂರು ಲೋಕ ಹೊತ್ತ ಶಿವ ಯಾಕೋ ಏನೋ ಹೂವಂದನು ಹೆದರಿ.
ನಕ್ಕರೆ ಸಾಕು ಆ ಮುದ್ದು ಮುದ್ದು ಗೌರಿ, ಕೈಲಾಸ ಖಾಲಿ ಖಾಲಿ. ಗಣಕೂಟವೆಲ್ಲ ಇದ್ದರು ಕೋಟಿ ಕೋಟಿ, ಶೃಂಗಾರಕ್ಕಿಲ್ಲ ಬೇಲಿ. ಕಂಡೆ ಕಂಡೇನ ಶಿವನಾಟವ, ಕಂಡೆ ಕಂಡೇನ ಒಡನಾಟವ, ಬಟ್ಟೆ ವಿಭೂತಿ ಮೈಯ.